ವಾವ್, ಟೊಮೊಟೊ ಎಷ್ಟು ಚೆನ್ನಾಗಿದೆ ಅಲ್ವಾ, ಕೆಂಪು ಕೆಂಪಿಗೆ. ಈಗ ಟೊಮೊಟೊ ಬೆಲೆ ಕೂಡ ತುಂಬಾ ಕಮ್ಮಿ ಇದೆ. ಸೊ ಟೊಮೊಟೊದಿಂದ ಒಂದೊಳ್ಳೆ ರೆಸಿಪಿ ಮಾಡ್ತಾಯಿದ್ವಿ. ಮಕ್ಳಿಗಂತೂ ಇದಂದರೆ ಇಷ್ಟ ಈ ರೆಸಿಪಿ, ಅದುವೇ ಟೊಮೊಟೊ ಸಾಸು. ಇದಕ್ಕೆ ಯಾವುದೇ ರೀತಿ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಯೂಸ್ ಮಾಡದೆ ಸೊ ಟೊಮೊಟೊ ಸಾಸ್ ಮಾಡ್ತಾಯಿದ್ವಿ. ಬನ್ನಿ ಏನೇನು ಬೇಕು ಅಂತ ನೋಡೋಣ.
ನಮಸ್ಕಾರ ಎಲ್ಲರಿಗೂ, Manjula Gowri Channel ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಟೊಮೊಟೊ ಕೆಚಪ್ ಮನೇಲೇ ಸುಲಭವಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಿದ್ವಿ. ಟೊಮೊಟೊ ಕೆಚಪ್ ಅಥವಾ ಟೊಮೊಟೊ ಸಾಸ್ ಅಂತ ಕೂಡ ಕರೀತಾರೆ. ಮಕ್ಕಳಿಗಂತೂ ಈ ಟೊಮೊಟೊ ಸಾಸ್ ಅಂದರೆ ತುಂಬ ಇಷ್ಟ. ಊಟಕ್ಕೆ ಏನೇ ಇರಲಿ ಟೊಮೊಟೊ ಸಾಸ್ ಬೇಕೇ ಬೇಕು. ಚಪಾತಿಗಾಗಲಿ, ಅವ್ರಿಗೆ ಬ್ರೆಡ್ಡು ಬನ್ಗೆಲ್ಲ ಟೊಮೊಟೊ ಸಾಸು, ಮತ್ತು ಗೋಬಿ ಮಂಚೂರಿಗಳಲ್ಲಿ ಎಲ್ಲ ಚೈನೀಸ್ ಫುಡ್ಡಲ್ಲೂ ಯೂಸ್ ಮಾಡ್ತಾರೆ ಈ ಟೊಮೊಟೊ ಸಾಸು. ಇದನ್ನು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು, ಬೇಗನೆ ಹಾಗೂ ಸುಲಭವಾಗಿ ಕೂಡ ಆಗುತ್ತದೆ, ತುಂಬ ಚೆನ್ನಾಗಿರುತ್ತದೆ. ಆರೋಗ್ಯಕರ ಟೊಮೊಟೊ ಸಾಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಟೊಮೊಟೊ. ಈಗ ಟೊಮೊಟೊ ರೇಟ್ ತುಂಬ ಕಮ್ಮಿ ಇದೆ, ಸೊ ನೀವೇ ಮನೇಲಿ ಮಾಡಿ ಇಕ್ಕೋಬೋದು. ಟೊಮೊಟೊ ತೊಗೊಂಡಿದೆ, ಈರುಳ್ಳಿ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 20 ತೊಗೊಂಡಿದೆ, ಖಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣು ರಸ, ನಿಂಬೆಹಣ್ಣು ಇಲ್ಲದಿದ್ರೆ ವೆನಿಗರ್ ಕೂಡ ತೊಗೋಬೋದು. ಬೆಳ್ಳುಳ್ಳಿ, ಶುಂಠಿ, ಸಾಸಿವೆ, ಒಂದು 15ರಿಂದ 20 ಮೆಣಸು, ಒಂದು 10 ಲವಂಗ ತೊಗೊಂಡಿದೆ. ಖರ್ಜೂರ, ಸಕ್ಕರೆ ಬದಲಾಗಿ ಖರ್ಜೂರ ತೊಗೊಂಡಿದೆ. ಸಕ್ಕರೆ ಇಲ್ಲ ಬೆಲ್ಲ ಯೂಸ್ ಮಾಡ್ತಾರೆ. ಸೊ ಖರ್ಜೂರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸಕ್ಕರೆ ಬೆಲ್ಲದಕ್ಕಿಂತ ಇದೇ ಬೆಸ್ಟ್ ಸ್ವೀಟ್ಗೆ, ನ್ಯಾಚುರಲ್ ಸ್ವೀಟ್ ಕೂಡ ಆಗಿದೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಒಂದು ಪಾತ್ರೆಗೆ ಹೆಚ್ಕೊಂಡಿರೋ ಟೊಮೊಟೊ ಎಲ್ಲ ಹಾಕ್ಕೊಳ್ಳೋಣ. ಈಗ ಖರ್ಜೂರ ಹಾಕ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ಸಾಸಿವೆ, ಲವಂಗ, ಮೆಣಸು, ಈರುಳ್ಳಿ ಹಾಕ್ಕೊಳ್ಳೋಣ. ಬ್ಯಾಡಿಗೆ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕ್ಕೊಳ್ಳೋಣ. ನೋಡ್ಕೊಂಡು ಹಾಕೋಬೇಕು. 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ, ಹಿಂಗೆ ಮೇಲೆ ಕೆಳಗಾಗುತ್ತೆ ನೋಡಿ. ಈಗ ಚೆನ್ನಾಗಿ ಬಾಯ್ಲ್ ಆಗಲಿ. ಕುಕ್ಕರಲ್ಲಿ ಸಹ ಮಾಡ್ಕೋಬೋದು, 3-4 ವಿಸಿಲ್ ಒರೆಸ್ಕೋಬೇಕು. ಈಗ ಚೆನ್ನಾಗಿ ಬಾಯ್ಲ್ ಆಗಲಿ, ತಟ್ಟೆ ಮುಚ್ಚೋಣ. ಚೆನ್ನಾಗಿ ಬಾಯ್ಲ್ ಆಗಲಿ, ಆಗಾಗ ಕೈ ನೋಡಿ. ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಒಂದ್ಸಲ ಕೈ ಆಡಿಸ್ಕೊಳ್ಳೋಣ ಮಧ್ಯ ಮಧ್ಯದಲ್ಲಿ. ಕೆಳಗಡೆದೆಲ್ಲ ಬಾಯ್ಲ್ ಆಗಿದೆ, ಮೇಲ್ಗಡೆದೆಲ್ಲ ಈಗ ಕೆಳಗಡೆ ಮಾಡಿ ಇನ್ನೊಂದು 5 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ನಿಂಬೆಹಣ್ಣು ರಸನ ಸೇರಿಸ್ಕೊಳ್ಳೋಣ. ನೋಡಿ, ನೀರೇ ಹಾಕಿಲ್ಲ, ಟೊಮೊಟೊ ರಸನೇ ಎಷ್ಟು ಬಿಟ್ಟಿದೆ ಅಂತ. ಈಗ ಒಂದ್ಸಲ ಕೈ ಆಡಿಸ್ಕೊಂಡು ಒಂದು ಕುದಿ ಬರಲಿ.
ಒಂದು ನಿಮಿಷ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಒಂದು ನಿಮಿಷ ಆಗಿದೆ, ಬಾಯ್ಲ್ ಆಗಿದೆ. ಈಗ ಇದನ್ನು ತಟ್ಟೆಗೆ ಹಾಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಈಗ ಒಂದು ತಟ್ಟೆ ತೊಗೊಂಡು ತಣ್ಣಗಾಗಕ್ಕೆ ನೋಡಿ ತಟ್ಟೆಗೆ ಹಾಕೊಳ್ಳೋಣ. ಹೀಗೆ ಎಲ್ಲನೂ ತಟ್ಟೆಗೆ ಹಾಕೊಂಡು ಮೊದಲಿಗೆ ತಣ್ಣಗೆ ಮಾಡ್ಕೊಳ್ಳೋಣ, ಆಮೇಲೆ ರುಬ್ಕೋಬೇಕಲ್ಲ. ನೋಡಿ, ಈಗ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೀರೇನು ಹಾಕ್ಕೋಬಾರ್ದು, ಅದರಲ್ಲೇ ನೀರಿರುತ್ತಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋಣ. ರುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈಗ ಮೊದಲ ತಕ್ಕೊಂಡು ನೋಡಿ ಎಷ್ಟು ನುಣ್ಣಗಾಗಿದೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಅದರ ಚಿಪ್ಪೆ ಎಲ್ಲ ಇಲ್ಲಿ ಮೇಲೆ ಬಂದಿದೆ, ಪ್ಯೂರಲ್ಲಿ ಆಗಿದೆ. ಹೀಗೆ ಎಲ್ಲ ಇರೋದನ್ನೆಲ್ಲ ರುಬ್ಕೊಂಡು ಇದೇ ಥರ ಬಸ್ಕೊಳ್ಳೋಣ. ನೋಡಿ, ಎಲ್ಲ ಫಿಲ್ಟ್ರ್ ಮಾಡಿ ರುಬ್ಬಿ ಎಲ್ಲ ಆಗಿದೆ. ಈಗ ಒಲೆ ಮೇಲೆ ಒಂದ್ಸಲ ಬಾಯ್ಲ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿಗೆ ಬಂದಿದೆ. ಈ ಸಮಯದಲ್ಲಿ ಬೇಕಾದ್ರೆ ನೋಡ್ಕೊಂಡು ಉಪ್ಪು ಖಾರ ನೋಡ್ಕೋಬೋದು, ಸ್ವೀಟು ಕೂಡ ನೋಡ್ಕೋಬೋದು. ಹೇಗೆ ಟೇಸ್ಟ್ ಇದೆ ಅಂತ ನೋಡ್ಕೊಂಡು ಇದಕ್ಕೆ ಉಪ್ಪು ಖಾರ ಎಲ್ಲ ಸೇರಿಸ್ಕೋಬೋದು. ಚೆನ್ನಾಗಿ ಬಾಯ್ಲ್ ಆಗಲಿ, ಒಂದು ಕುದಿ ಬರಲಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈಗ ಮಳ್ಳಿದೆ, ಸ್ಟೋನ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಟೊಮೊಟೊ ಸಾಸ್ ಅಂದರೆ ಒಂದು ತಟ್ಟೆ ಮೇಲೆ ಹಾಕ್ಕೊಂಡ್ರೆ ನೋಡಿ ಈ ರೀತಿ ಗಟ್ಟಿಗಿರಬೇಕು. ಇದಕ್ಕೆ ನೀರೇ ಹಾಕಿಲ್ಲ. ಸೊ ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸುಲಭವಾಗಿ ಟೊಮೊಟೊ ಸಾಸ್ನ ಮನೇಲೇ ಮಾಡ್ಕೋಬೋದು. ತುಂಬ ಸುಲಭವಾಗಿ ಮಾಡ್ಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತದೆ. ರೆಡಿಮೇಡ್ ಟೊಮೊಟೊ ಸಾಸ್ ಮಕ್ಕಳು ಕೊಡೋದ್ರಿಂದ ಅಷ್ಟು ಒಳ್ಳೇದಲ್ಲ. ಅದರಲ್ಲಿ ಪ್ರಿಸರ್ವೇಟಿವು ಎಲ್ಲ ಕೆಮಿಕಲ್ ಎಲ್ಲ ಹಾಕಿರ್ತಾರೆ. ಈ ಮನೇಲೇ ಮಾಡ್ಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಪ್ಯೂರು ಟೊಮೊಟೊ ಸಾಸ್ ಆಗಿದೆ. ಈ ರೀತಿ ಮಾಡ್ಕೊಂಡು ಒಂದು 15ರಿಂದ 20 ದಿನ ಫ್ರಿಜ್ಜಲ್ಲಿ ಇಕ್ಕೋಬೋದು. ಇನ್ನೂ ಹೆಚ್ಚಿನ ಕಾಲ ಬೇಕು ಅಂದರೆ ಒಂದು 3 ತಿಂಗಳು ತನಕ ಒಂದು ಗಾಜಿನ ಬಾಟ್ಲಲ್ಲಿ ಹಾಕ್ಕೊಂಡು ಸ್ಟೀಮರಲ್ಲಿ ಸ್ಟೀಮ್ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ ಸ್ಟೀಮ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು 3 ತಿಂಗಳು ತನಕ ಟೊಮೊಟೊ ಸಾಸ್ನ ಫ್ರಿಜ್ಜಲ್ಲಿ ಇಟ್ಕೋಬೋದು, ಏನು ಕೆಡಲ್ಲ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ.
ಸೂಪರಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತದೆ. ಇದು ಸೈಡ್ ಡಿಶ್ ಆಗು ಯೂಸ್ ಮಾಡ್ಬೋದು, ಚಪಾತಿಗೆ, ರೊಟ್ಟಿಗೆ, ಮತ್ತು ಮಕ್ಕಳಿಗೆ ಸಾಸ್ ಅಂದರೆ ಇಷ್ಟ, ಬನ್ನಿಗೆ, ಬ್ರೆಡ್ಡಿಗೆ, ಟೋಸ್ಟ್ಗೆ, ಈಗ ಸಮೋಸ ಏನಾರ ಮನೇಲಿ ಸ್ನ್ಯಾಕ್ ಮಾಡ್ತೀರಾ ಅದ್ರ ಜೊತೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರ್ತದೆ. ಮನೆಯಲ್ಲೇ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಕೂಡ ಇರುತ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನಮಗೆ ತಿಳಿಸಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೆ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.